ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದು ನಾವು ಭಗವದ್ಗೀತೆಯ ಅಧ್ಯಾಯ ಒಂದು ಇಪ್ಪತ್ತೆರಡು ಇಪ್ಪತ್ತ ಮೂರನೇ ಶ್ಲೋಕವನ್ನು ಮನನ ಮಾಡೋಣ. ಯಾವದೇತಾ ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೇ. ಈ ಮಹಾಯುದ್ಧದಲ್ಲಿ ನಾನು ಹೋರಾಡಬೇಕಾದ ಯುದ್ಧಕ್ಕೆ ಸಜ್ಜಾಗಿರುವ ಯೋಧರನ್ನು ನಾನು ನೋಡಬಹುದು. ಯೋತ್ಸ್ಯಮಾನಾನವೇಕ್ಷೇಹಂ ಯ ಏತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧಿರ್ ಯುದ್ಧೇ ಪ್ರಿಯಚಿಕೀರ್ಷವಃ. ದುಷ್ಟ ಬುದ್ಧಿಯುಳ್ಳ ಧೃತರಾಷ್ಟ್ರನ ಮಗನನ್ನು ಮೆಚ್ಚಿಸಲು ಬಯಸಿ ಅವನ ಪರವಾಗಿ ಹೋರಾಡಲು ಇಲ್ಲಿಗೆ ಬಂದವರನ್ನು ನೋಡಲು ನಾನು ಬಯಸುತ್ತೇನೆ. ಶ್ಲೋಕ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಅರ್ಜುನನಿಗೆ ನಾನು ನಾನು ಎಂಬ ಮದ ಏರಿರುವುದು ಸ್ಪಷ್ಟವಾಗಿ ಕಾಣಿಸುತ್ತೆ. ತನ್ನ ವಿರುದ್ಧವಾಗಿ ಸೆಣಸಲು ನಿಂತಿರುವ ಸೈನ್ಯದ ವೀಕ್ಷಣೆಗೆ ಅಪೇಕ್ಷೆ ಪಡುತ್ತಾನೆ. ತನಗೆ ಯಾರು ಸಾಟಿ ಎಂಬ ಭಾವ ಎದ್ದು ಕಾಣುತ್ತದೆ. ಆಧ್ಯಾತ್ಮ ಸಾಧಕನಿಗೂ ಅಷ್ಟೇ, ಈ ಬಹಿರ್ಮುಖವಾದ ನಾನು ಕೊನೆಯ ಹಂತದಲ್ಲಿಯೇ ಹೋಗುವುದು. ಈ ಅರ್ಜುನನಿಗೆ ನಾನು ಎಂಬ ಪೊರೆ ಯಾವಾಗ ಕಳಚಿ ಬೀಳುತ್ತದೆಯೋ ನೋಡೋಣ ಮುಂದಿನ ಶ್ಲೋಕಗಳಲ್ಲಿ.
ಈಗ ನಮ್ಮ ಜೀವನದಲ್ಲೂ ನಾವು ಹಲವಾರು ನೋವುಗಳನ್ನ ಅನುಭವಿಸ್ತೇವೆ. ಕೆಲವಷ್ಟು ದೈಹಿಕವಾದ ನೋವುಗಳು, ಬೀಳ್ತೇವೆ, ಪೆಟ್ಟು ಬೀಳುತ್ತೆ, ಹಾಗಾಗಿ ನೋವು ಅಂತ ಅನುಭವ ಆಗತ್ತೆ. ಅಥವಾ ಏನೋ ಒಂದು ಆಕ್ಸಿಡೆಂಟ್ ಅಂತ ಹೇಳ್ತೇವೆ, ಆ ರೀತಿ ಆಗತ್ತೆ, ನೋವು ಅಂತ ಆಗತ್ತೆ. ಆದ್ರೆ ಇನ್ನೂ ಹಲವಾರು ನೋವುಗಳು ನಾವು ನಮ್ಮ ಮನಸ್ಸಿನ ಆಲೋಚನೆಗಳ ಮೂಲಕ ಸೃಷ್ಟಿ ಮಾಡ್ಕೊಳ್ಳುವಂಥದ್ದು. ಅದನ್ನ ಇಂಗ್ಲಿಷ್ನಲ್ಲಿ ಸಫರಿಂಗ್ ಅಂತ ಹೇಳ್ತೇವಲ್ಲ, ಹಾಗೆ. ಸೊ ಪೇನ್, ನೋವು ಅನ್ನೋದು ಫಿಸಿಕಲ್ಲು, ಆದರೆ ಈ ಸಫರಿಂಗ್, ಯಾತನೆ ಅನ್ನೋದು ಮಾನಸಿಕ. ಈ ಯಾತನೆಯ ಮೂಲ ಕಾರಣ ಯಾರು? ಯಾರಿಗೆ ಯಾತನೆ ಆಗ್ತಾ ಇದೆ? ದೈಹಿಕ ನೋವನ್ನ ಬಿಡೋಣ, ದೈಹಿಕ ದೈಹಿಕ ನೋವು ಪ್ರಾಕೃತಿಕ. ಆದ್ರೆ ಈ ಮಾನಸಿಕ ಯಾತನೆ ಇದೆಯಲ್ಲ, ಅದು ಯಾರಿಗೆ ಆಗ್ತಾ ಇರೋದು? ಯಾರು ನನಗೆ ನೋವಾಯ್ತು, ನನಗೆ ಬೇಜಾರಾಯ್ತು, ನನಗೆ ಕಷ್ಟ ಆಯ್ತು, ಅವ್ರು ನನ್ನನ್ನ ಈ ರೀತಿ ನೋಡ್ಕೊಂಡ್ರು, ನಾನು ಒಳ್ಳೆಯವನು, ಅವ್ರು ಕೆಟ್ಟವರು, ಈ ರೀತಿ ಎಲ್ಲ ಹೇಳ್ತಾ ಇರೋ ಈ ನಾನು, ಯಾತನೆ ಪಡ್ತಾ ಇರೋ ಈ ನಾನು ಯಾರು?
ಇದು ಈ ನಮ್ಮ ಅರ್ಜುನನ ಮೂಲಭೂತವಾದ ಒಂದು ಸಂಕಟ. ಹಾಗಾಗಿ ಆತ ಯುದ್ಧದಲ್ಲಿದ್ದಾನೆ. ಯುದ್ಧ ಅಂತಂದ್ರೆ ಆತನ ಮನಸ್ಸಿನಲ್ಲಿ ನಾನು ಮತ್ತೊಬ್ರು ಹೋರಾಟ ಮಾಡಬೇಕು, ನನ್ನ ಸಹಕಾರಿಯಾಗಿ ಕೆಲವರಿದ್ದಾರೆ, ನನ್ನ ವಿರುದ್ಧವಾಗಿ ಕೆಲವರಿದ್ದಾರೆ. ಇದು ಈತನ ಈಗಿನ ಮನೋಭಾವನೆ. ನಿಮಗೂ ನನಗೂ ಸಹ ನಾನು ಮತ್ತೊಂದು ಅಂತ ಇದ್ದಾಗ ಮಾತ್ರ ತಾನೇ ಯುದ್ಧ ಆಗ್ಲಿಕ್ಕೆ ಸಾಧ್ಯ. ನಾನು ನೀವು ಬೇರೆ ಆದಾಗ ತಾನೇ ನಿಮ್ಮ ಮಾತು ನನ್ಗೆ ಇಷ್ಟ ಆಗತ್ತೆ ಅಥವಾ ಇಷ್ಟ ಆಗಲ್ಲ ಅಂತ. ಅದೇ ನಾನು ನೀವು ಒಂದೇ ಅನ್ನೋ ಒಂದು ಪ್ರೀತಿ ಅನುಕಂಪದ ಭಾವನೆ ಇದ್ದಾಗ ಅಲ್ಲಿ ಈ ರೀತಿ ಒಂದು ಸಂಘರ್ಷ ಸಾಧ್ಯನಾ? ಇಲ್ಲ ತಾನೆ. ಯಾವುದನ್ನ ನಮ್ಮ ಗುರುಗಳು ವಿಶ್ವವೇ ಒಂದು ಕುಟುಂಬ ಅಂತ ಹೇಳಿದ್ದಾರೆ. ಆದ್ರೆ ನಿಮಗೆ ನನಗೆ ಹಲವಾರು ಬಾರಿ ಹ್ಯಾಕ್ ಸಾಧ್ಯ ಅಂತ ಅನ್ಸುತ್ತೆ ಅಲ್ವಾ? ಅದೇ ಈ ಅರ್ಜುನನ ಸದ್ಯದ ಮನಸ್ಥಿತಿ. ಇದು ಸತ್ಯವಾ? ಇದನ್ನ ಮುಂದೆ ಮುಂದೆ ನಾವು ಅರಿತಾ ಹೋಗೋಣ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.